Hello ಸ್ನೇಹಿತರೆ, good afternoon, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂದ್ಕೊಳ್ತಾ ಬನ್ನಿ ಸ್ನೇಹಿತರೆ, ಮತ್ತೆ ನನ್ನ ಜರ್ನಿ ವ್ಲಾಗನ್ನು ನಾನು ಕಂಟಿನ್ಯೂ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಮತ್ತೆ ನಾವು ಜರ್ನಿ ಸ್ಟಾರ್ಟ್ ಮಾಡಿ ಉಡುಪಿಗೆ ಬಂದ್ವಿ. ಸೊ ಉಡುಪಿಯಲ್ಲಿ ತುಂಬಾ ಶ್ರೇಷ್ಠವಾದ ದೇವಸ್ಥಾನ ಅಂದರೆ ಉಡುಪಿ ಕೃಷ್ಣರಾಯನ ಒಂದು ದೇವಸ್ಥಾನ. ಸೊ ಒಳಗಡೆ ಎಲ್ಲೂ ಮೊಬೈಲ್ ಅಲವ್ ಇರಲಿಲ್ಲ ಸ್ನೇಹಿತರೆ, ಸಿಕ್ಕಾಪಟ್ಟೆ ಸೆಕ್ಯೂರಿಟಿ ಫುಲ್ ಟೈಟಾಗಿತ್ತು. ಅದರಲ್ಲೂ ಆ ಕಿಂಡಿಯಲ್ಲಿ ನಾವು ಕೃಷ್ಣನ ದರ್ಶನ ಮಾಡಬೇಕಲ್ವ, ಸೊ ಹಾಗಾಗಿ ಹಾಗೆ ಮುಂದೆ ತಳ್ತಾನೆ ಇದ್ರು. ಒಂಚೂರು ನೋಡಿದ ತಕ್ಷಣ ಸೆಕ್ಯೂರಿಟಿಗಳೆಲ್ಲ ಹಾಗೆ ಎಳೆದು ಎಳೆದು ಕಳಿಸ್ತಾಯಿದ್ರು. ಹಾಗೆ ಇನ್ನೊಂದು ಏನಾಯಿತು ಅಂದರೆ ನಮಗೆ ಎಂಟ್ರೆನ್ಸೇ ಗೊತ್ತಾಗಲಿಲ್ಲ. ಸೊ ನಾವು ಹಿಂದ್ಗಡೆಯಿಂದ ಹೋಗ್ಬಿಟ್ಟಿದ್ವಿ. ಸೊ ಇನ್ನೇನು ವಾಪಸ್ ಬರೋದು ಅಂತ ಅಲ್ಲಿ ಯಾರೋ ಒಬ್ರು ಅಂಕಲ್ಲು ಬನ್ನಿ ಅಂತ ಹೇಳ್ಬಿಟ್ಟು ಒಂದು ಗೇಟ್ ಓಪನ್ ಮಾಡಿಬಿಟ್ಟು ನಮ್ಮನ್ನು ಹಾಗೇ ಡೈರೆಕ್ಟಾಗಿ ಕೃಷ್ಣನ ದರ್ಶನಕ್ಕೆ ಕಳಿಸಿದ್ರು. ಸೊ ಮುಂದ್ಗಡೆ ಎಲ್ಲೂ ಕೃಷ್ಣ ಕಾಣೋದಿಲ್ಲ, ಬೆನ್ನು ಮಾತ್ರ ಕಾಣಿಸುತ್ತೆ. ಕೃಷ್ಣನ ದರ್ಶನ ಯಾವಾಗಲೂ ಹಿಂದ್ಗಡೆನೇ ಆಗೋದು. ಯಾಕೆಂದರೆ ಕನಕದಾಸರಿಗೆ ಕೃಷ್ಣ ದರ್ಶನ ಕೊಟ್ಟಿದ್ದೆ ಕನಕನ ಕಿಂಡಿಯಲ್ಲಿ. ಸೊ ಹಾಗಾಗಿ ಅದು ಕನಕನ ಕಿಂಡಿ ಅಂತಲೇ ಕೂಡ ಕರೀತಾರೆ. ಸೊ ಅಲ್ಲೆಲ್ಲ ದೇವ್ರ ದರ್ಶನ ಮಾಡಿಕೊಂಡು ಹಾಗೆ ಹೊರಗಡೆ ಒಂದು ದೇವಸ್ಥಾನದ ಸುತ್ತ ಕೃಷ್ಣ ಮತ್ತು ಕನಕದಾಸರ ಲೀಲೆಗಳನ್ನೆಲ್ಲ ಒಂದು ಸಣ್ಣ ಸಣ್ಣ ಚಿತ್ರಗಳನ್ನು ಮಾಡಿ ಹಾಕಿದ್ರು. ಸೊ ಅದನ್ನೆಲ್ಲ ಒಂದು ಚಿಕ್ಕ ವಿಡಿಯೋ ಮಾಡಿಕೊಂಡೆ ಸ್ನೇಹಿತರೆ. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಸೊ ಎಲ್ಲ ಕಡೆ ಒಂದು ದೇವರ ಸನ್ನಿಧಿಗಳಲ್ಲಿ ಊಟಕ್ಕಿಂತ ಇಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿಯೇ ಇತ್ತು. ಯಾಕೆ ಅಂತಂದರೆ ಇಲ್ಲಿ ಹರಕೆಗಳನ್ನ ಕಟ್ಕೊಂಡಿರ್ತಾರೆ ಅಂತ ಅಂದ್ಕೊಳ್ತೀನಿ. ಸೊ ನೆಲದಲ್ಲಿ ಊಟ ಮಾಡ್ತಾಯಿದ್ರು, ಯಾರೂ ತಟ್ಟೆಯಲ್ಲಿ ಊಟ ಮಾಡ್ತಾ ಇರಲಿಲ್ಲ. ಕೆಲವೊಂದಿಷ್ಟು ಜನ ನೆಲದಲ್ಲಿ ಊಟ ಮಾಡ್ತಾಯಿದ್ರು. ಅಲ್ಲಿ ಮುಗಿಸ್ಕೊಂಡು ಶ್ರೀಕೃಷ್ಣ ಗೋಶಾಲೆಗೆ ಬಂದ್ವಿ. ಸೊ ಗೋಶಾಲೆಗಳಲ್ಲಿ ತುಂಬ ಹಸುಗಳು ವಾಸವಾಗಿತ್ತು ಸ್ನೇಹಿತರೆ. ಸೊ ಅದು ಎಷ್ಟು ಸ್ವಚ್ಛವಾಗಿತ್ತು ಅಂತಂದರೆ ಪದೇ ಪದೇ ಕ್ಲೀನ್ ಮಾಡ್ತಿರ್ತಾರೆ ಅಂತ ಅಂದ್ಕೊಳ್ತೀನಿ. ತುಂಬಾ ಸ್ವಚ್ಛವಾಗಿತ್ತು. ನನ್ನ ಮಗ ಅಮ್ಮ ಒಂದು ಮುತ್ತು ಕೊಡ್ತೀನಿ, ಒಂದು ಫೋಟೋ ತೆಗಿಯಮ್ಮ ಅಂತ ಬಿಟ್ಟು ಇದೊಂದು ಹಸು ಒಂದು ಸ್ವಲ್ಪ ಕೈಗೆ ಸಿಗ್ತಾಯಿತ್ತು ಅವನಿಗೆ. ಹಾಗೆ ಎತ್ತುಗಳಂತೂ ಸ್ನೇಹಿತರೆ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡದಾಗಿತ್ತು. ಸೊ ಎಷ್ಟು ದೊಡ್ಡದು ಎಷ್ಟು ದಪ್ಪ ಇತ್ತು ಆ ಹಸು ಅಂದರೆ ಅದನ್ನು ಮುಟ್ಟೋದಕ್ಕೆ ಎಲ್ಲರಿಗೂ ಭಯ. ಬಟ್ ನನ್ನ ಮಗನಿಗೆ ಅದನ್ನು ಮುಟ್ಟೋದಕ್ಕೆ ತುಂಬ ಇಷ್ಟ. ಎಷ್ಟು ಜನ ಅಲ್ಲಿದ್ದವ್ರು ಬೇಡ ಪಿ ಚಿನಿಮಾ ಬೇಡ ಚಿನಿಮಾ ಅಂತಾರೆ, ಆದರೂ ಅಮ್ಮ ನಾನು ಒಂದು ಸರಿ ಮುಟ್ತೀನಿ ಅಂತ ಹೇಳ್ಬಿಟ್ಟು ಆ ಎತ್ತನ್ನ ಟಚ್ ಮಾಡಿನೇ ಬಂದ ಅವನು. ಸೊ ಹಸು ಅಂದರೆ ಅಷ್ಟೊಂದು ಪ್ರೀತಿ. ಸೊ ಹೊರಗಡೆ ಕೃಷ್ಣಂದು ವಿಗ್ರಹಗಳೆಲ್ಲ ಇತ್ತು. ಸೊ ಆಮೇಲೆ ಸಿಕ್ಕಾಪಟ್ಟೆ ಐಟಮ್ಸ್ಗಳಿತ್ತು. ಬಟ್ ನಾವು ಜರ್ನಿ ಒಳಗಡೆ ಎಲ್ಲೂ ಕೂಡ ಏನನ್ನು ಪರ್ಚೇಸ್ ಮಾಡಲಿಲ್ಲ ಸ್ನೇಹಿತರೆ. ಸೊ ಹಾಗೇ ಜರ್ನಿ ಮಾತ್ರ ಮಾಡಿದ್ವಿ. ಸೊ ಇಂಪಾರ್ಟೆಂಟ್ ಪ್ಲೇಸಸ್ಗಳನ್ನ ಮಾತ್ರ ನೋಡ್ತಾ ಬಂದ್ವಿ. ಸೊ ಮತ್ತೆ ನಾವು ಜರ್ನಿನ ಸ್ಟಾರ್ಟ್ ಮಾಡಿದ್ವಿ ಸ್ನೇಹಿತರೆ. ಸೊ ಇವಾಗ ನಾವು ಬಂದುಬಿಟ್ಟು ಮಲ್ಪೆ ಬೀಚ್ ಹತ್ರ ಬಂದ್ವಿ. ಸೊ ಬೀಚ್ ಒಳಗಡೆ ಹೋಗಬೇಕು ಅಂತಂದರೆ ಸೊ ಹೊರಗಡೆ ನಾವು ಬಿಲ್ ಪೇ ಮಾಡಲೇಬೇಕು. 40 ರೂಪಾಯಿನೇನೋ 50 ರೂಪಾಯಿ ತೊಗೊಳ್ತಾರೆ ಕಾರ್ ಸ್ಟ್ಯಾಂಡಿಂಗ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಒಂದು 40 ರುಪೀಸ್ ಕೊಟ್ಬಿಟ್ಟು ಅವರೊಂದು ಬಿಲ್ ಕೊಡ್ತಾರೆ. ಸೊ ಅದನ್ನು ತೊಗೊಂಡು ಹೊರಟ್ವಿ. ಸೊ ಮಲ್ಪೆ ಬೀಚ್ ಎಂಟ್ರೆನ್ಸ್ ಗಾಂಧಿ ತಾತ ಡಿಫ್ರೆಂಟ್ ಶೈಲಿಯಲ್ಲಿ ಕೂತಿದ್ರು. ನನ್ನ ಮಗ ಬಂದ್ಬಿಟ್ಟಮ್ಮ ಗಾಂಧಿ ತಾತ ಇದ್ದಾರೆ, ಗಾಂಧಿ ತಾತ ಇದ್ದಾರೆ ಅಂತ ಹೇಳ್ಬಿಟ್ಟು ಕೇಕೆ ಹೊಡಿತಾ ಇದ್ದ. ನಾವು ಬರೋದು ಸ್ವಲ್ಪ ಲೇಟ್ ಆಯಿತು. ನನ್ನ ಮಗ ಬಂದ್ಬಿಟ್ಟು, ಪಪ್ಪ ಅವ್ರು ಎಷ್ಟೊತ್ತಿಗಾದರೂ ಬರಲಿ ಬಾ ಪಪ್ಪ, ನಾವು ಬೀಚ್ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ಬರ್ತಾ ಇದ್ದ. ನಮ್ಮನೆಯವ್ರಿಗೆ ಬೀಚಲ್ಲಿ ಆಡೋ ಇಂಟ್ರೆಸ್ಟ್ ಇರಲಿಲ್ಲ, ಬಟ್ ಬೋಟ್ ರೈಡಿಂಗ್ ಹೋಗಬೇಕು ಅಂತ ಹೇಳ್ಬಿಟ್ಟು ತುಂಬಾ ಇಷ್ಟ ಆಯಿತು. ಅದನ್ನೇ ಬೋಟ್ ರೈಡಿಂಗ್ ಕೇಳಿದರು. ಒಬ್ಬರಿಗೆ 250 ಆ ಥರ, 200 ಆ ಥರ ಹೇಳಿದರು. ಚಿಕ್ಕ ಮಕ್ಕಳಿಗೆ ಹಾಫ್ ಚಾರ್ಜ್ ಅಂತ ಹೇಳಿದರು. ನನ್ನ ಮಗಳಿಗೆ ತೊಗೊಳಲ್ಲ, ಬಟ್ ನನ್ನ ಮಗನಿಗೆ ಹಾಫ್ ಚಾರ್ಜ್ ಅಂತ ಹೇಳಿದರು. ಬಟ್ ರಕ್ಷಣನಿಗೆ ಇಷ್ಟ ಆಗಲಿಲ್ಲ. ಸೊ ಅವನೇನು ಫುಲ್ ನನ್ನ ನೀರಲ್ಲಿ ಎಂಜಾಯ್ ಮಾಡಬೇಕು ಅಂತ ಅವನ ಐಡಿಯಾ. ಸೊ ಅವನು ಬೇಡ, ನಾನು ಒಲ್ಲೆ ಅಂತ ಹೇಳ್ದ. ಸೊ ನೈನಕ್ಕನೂ ಬೇಡ ಬಾಪಿ ಅಂತ ಹೇಳ್ಬಿಟ್ಟು ಹೋದರು. ಯಾಕೆಂದರೆ ಅವರು ರಕ್ಷಣನ ಹಿಂದೆಯೇ ಇರಬೇಕು, ಇಲ್ಲ ಅಂತಂದರೆ ಅವರಿಗೆ ಒಂದು ಸೆಕೆಂಡು ನಿಲ್ಲಲ್ಲ ಅವರು. ಸೊ ಹಾಗಾಗಿ ಬೇಡ ವೀರೇಶ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದರು. ಇನ್ನು ನನ್ನ ಮಗಳನ್ನ ಬೋಟ್ ರೈಡರ್ ಹತ್ರ ಕರೆದು ನಿನ್ನ ಹೆಸರೇನು ಹಾಗೆ ಹೀಗೆ ಅಂತ ಮಾತಾಡಿಸ್ತಾ ಇದ್ದರು. ಹಾಗೆ ಸ್ನೇಹಿತರೆ, ಇಲ್ಲಿ ಪಣಂಬೂರು ಬೀಚ್ಗಿಂತ ತುಂಬಾ ಜನ ಜಾಸ್ತಿ ಇದ್ದು ಸಿಕ್ಕಾಪಟ್ಟೆ ರಶಲ್ಲಿತ್ತು ಸ್ನೇಹಿತರೆ. ಸೊ ಆಮೇಲೆ ಇನ್ನೊಂದು ಮೈಕ್ಗಳಲ್ಲಿ ಮತ್ತು ಒಬ್ಬರು ವಿಸಿಲ್ ಹೊಡ್ಕೊಂಡು ಓಡಾಡ್ತಾನೇ ಇದ್ದರು. ಸೊ ಮುಂದೆ ಹೋಗಬೇಡಿ, ಮುಂದೆ ಹೋಗಬೇಡಿ ಅಂತ ಹೇಳ್ಬಿಟ್ಟು ಸುಳಿ ಇದೆ ಸುಳಿ ಇದೆ ಅಂತ ಹೇಳ್ತಾಯಿದ್ರು. ಸೊ ಸುಳಿ ಇರುತ್ತಾ? ನನಗಿದೊಂದು ಕನ್ಫ್ಯೂಸ್ ಆಯಿತು, ಏನು ಅಂತ ಗೊತ್ತಿಲ್ಲ. ಅವ್ರು ಏನು ಹೇಳ್ತಾಯಿದ್ರೋ ಗೊತ್ತಿಲ್ಲ, ಒಟ್ಟು ರೌಂಡ್ ಶೇಪಲ್ಲಿ ಕೈ ಮಾಡಿ ಮಾಡಿ ತೋರಿಸ್ತಾಯಿದ್ರು. ಸೊ ಏನಿದೆ ಅಂತ ಹೇಳ್ತಾಯಿದ್ರೋ ಗೊತ್ತಿಲ್ಲ. ಹಾಗಾಗಿ ನನಗೆ ತುಂಬ ಭಯ ಆಯಿತು ಒಳಗಡೆ ಹೋಗೋದಕ್ಕೆ. ಹಾಗಂತ ಹೇಳ್ಬಿಟ್ಟು ಸೊ ಹೊರಗಡೆನೇ ನಾನು ಒಂದು ಸ್ವಲ್ಪ ಮುಂದ್ಗಡೆನೇ ಆಟ ಆಡಿಸ್ತಾ ಇದ್ದೆ ಮಕ್ಕಳಿಗೆ. ಸೊ ಮಕ್ಕಳು ಎಂಜಾಯ್ ಮಾಡಿದ್ರೆ ನಾವು ಎಂಜಾಯ್ ಮಾಡ್ದ ಹಾಗಿರುತ್ತಲ್ವ. ಸೊ ಹಾಗಾಗಿ ಮುಂದೆನೇ ಆಟ ಆಡಿಸ್ತಾ ಇದ್ದೆ ನಾನು. ನಮ್ಮ ಮನೆಯವ್ರು ವೀಡಿಯೋ ಮಾಡ್ತಾಯಿದ್ರು. ಅವ್ರಿಗೆ ಯಾಕೋ ಬೀಚಲ್ಲಿ ಇಳಿಯೋದಕ್ಕೆ ಇಷ್ಟ ಆಗಲಿಲ್ಲ, ಅದು ಯಾಕೆ ಅಂತ ಗೊತ್ತಿಲ್ಲ. ಕರೆದೆ ನಾನು ಬರ್ರಿ ಅಂತ ಹೇಳ್ಬಿಟ್ಟು, ಬಟ್ ಅವ್ರು ಬರಲಿಲ್ಲ. ಸೊ ಬೇಡ ನೀವು ಆಟ ಆಡಿ ಅಂತ ಹೇಳಿದರು. ಸೊ ನಾವು ಕೂಡ ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ ಸ್ನೇಹಿತರೆ. ಸೊ ಸ್ವಲ್ಪ ಹೊತ್ತಾದಮೇಲೆ ನಮ್ಮ ಮನೆಯವ್ರು ಏನು ಮಾಡಿದರು ಅಂದರೆ, ಸೊ ನಿಮ್ಮ ಮಕ್ಕಳನ್ನ ಬಿಟ್ಬಿಟ್ಟು ನೀನು ಒಳಗಡೆ ಹೋಗ್ಬಿಟ್ಟು ಆಟ ಆಡು, ನಾನು ಇಲ್ಲಿ ಮಕ್ಕಳನ್ನ ಆಡಿಸ್ತೀನಿ ಅಂತ ಹೇಳ್ಬಿಟ್ಟು ಮುಂದ್ಗಡೆನೇ ನೋಡಿ ಇಲ್ಲಿ ನಿಲ್ಲಿಸ್ಕೊಂಡು ಮಕ್ಕಳನ್ನ ಆಟ ಆಡಿಸೋದಕ್ಕೆ ಸ್ಟಾರ್ಟ್ ಮಾಡಿದರು. ಸ್ನೇಹಿತರೆ, ಇದು ಪಣಂಬೂರು ಬೀಚ್ಗಿಂತ ಒಂದು ಸ್ವಲ್ಪ ಡಿಫ್ರೆಂಟ್. ಯಾಕೆ ಅಂತಂದರೆ ಪಣಂಬೂರು ಬೀಚಲ್ಲಿ ಅಲೆಗಳಂತೂ ಸಿಕ್ಕಾಪಟ್ಟೆ ಫೋರ್ಸಾಗಿ ಮೇಲ್ಗಡೆ ಬರುತ್ತೆ. ಸೊ ಹೊಡೆದ್ರೆ ಸಡನ್ನಾಗಿ ನಮ್ಮ ಮುಖಕ್ಕೇ ಹೊಡೆಯುತ್ತೆ. ಬಟ್ ಇಲ್ಲಿ ಅಲೆಗಳು ತುಂಬಾ ಸ್ಪೀಡ್ ಇದೆ, ಬಟ್ ಮೇಲೆ ಬರೋದಿಲ್ಲ, ತುಂಬ ಮೇಲ್ಗಡೆ ಬರೋದಿಲ್ಲ, ಒಂದು ಲೆವೆಲಲ್ಲಿ ಬರುತ್ತೆ. ಬಟ್ ಅದು ಅಲೆ ಬಂದಾಗ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ ಸ್ನೇಹಿತರೆ, ಹಾಗೆ ದಬ್ಕೊಂಡು ಬರುತ್ತೆ. ರಿವರ್ಸ್ ಹೋಗ್ಬೇಕಾದ್ರೂ ಕೂಡ ಅಷ್ಟೇ ಫೋರ್ಸಲ್ಲಿ ರಿವರ್ಸ್ ತೊಗೊಂಡೋಗುತ್ತೆ. ಸೊ ಅದಕ್ಕೋ ಏನೋ ಗೊತ್ತಿಲ್ಲ, ಇಲ್ಲಿ ಸಿಕ್ಕಾಪಟ್ಟೆ ಪೊಲೀಸು ಅವರೆಲ್ಲ ಸಿಕ್ಕಾಪಟ್ಟೆ ಇದ್ದರು. ಸೊ ಪದೇ ಪದೇ ಹೇಳ್ತಾಯಿದ್ರು, ಮುಂದಕ್ಕೆ ಹೋದರೆ ಸಾಕು ಯಾರಾದರೂ ವಿಸಿಲ್ ಹೊಡ್ಕೊಂಡು ಹಾಗೆ ಬಂದುಬಿಟ್ಟು ಎಲ್ಲರನ್ನೂ ವಾಪಸ್ ಕಳಿಸ್ತಾಯಿದ್ರು, ಹೋಗಬೇಡಿ ಹೋಗಬೇಡಿ ಅಂತ ಹೇಳ್ಬಿಟ್ಟು. ಅದು ಹಾಗೆ ಸ್ನೇಹಿತರೆ, ಬೋಟ್ ರೈಡಿಂಗ್ ಬಂದುಬಿಟ್ಟು ಲಾಸ್ಟಲ್ಲಿ 100 100 ಅಂತ ಹೇಳ್ಬಿಟ್ಟು ಕೂಗ್ತಾಯಿದ್ರು. ಸೊ ಒಬ್ಬೊಬ್ರಿಗೆ 100, ಹಾಗೆ ನನ್ನ ಮಕ್ಕಳಿಗೂ ಕೂಡ ತಗೊಳ್ಳೋದಿಲ್ಲ ಅಂತ ಹೇಳಿದರು. ನಮ್ಮ ಮನೆಯವರು ಬನ್ನಿ ಬನ್ನಿ ಹೋಗೋಣ ಪ್ಲೀಸ್ ಅಂತ ಹೇಳ್ಬಿಟ್ಟು ಕರೆದ್ರು.
ಅಷ್ಟರಲ್ಲೇ ಎಲ್ಲರಿಗೂ ಆಡಿ ಆಡಿ ಬೇರೆ ಸುಸ್ತಾಗಿತ್ತು. ಸೊ ರಕ್ಷಣನು ಕೂಡ ಸರಿ ಬಾಮಮ್ಮ ಹೋಗೋಣ ಅಂತ ಹೇಳ್ದ. ಸೊ ಎಲ್ಲರೂ ಬೋಟ್ ರೈಡಿಂಗ್ ಹೊರಟಿದ್ದೀವಿ. ಸೊ ಇದು ಫಸ್ಟ್ ಟೈಮ್ ನಮ್ಮದು ಬೋಟ್ ರೈಡಿಂಗು. ಸೊ ನನ್ನ ಮಗ ಅಂತೂ ಮುಂದೆನೇ ನಿಂತ್ಕೊಂಡಿದ್ದಾನೆ, ಸೊ ಎಂಜಾಯ್ ಮಾಡೋದಕ್ಕೆ ಅಂತ ಬಿಟ್ಟು. ಹಾಗೆ ಬೋಟಲ್ಲಿ ಜಾಗ ಖಾಲಿ ಇದ್ರೂ ಕೂಡ ಮಕ್ಕಳನ್ನು ಸಪ್ರೇಟಾಗಿ ಕೂರ್ಸೋದಿಲ್ಲ. ಯಾಕೆ ಅಂದರೆ ಅಲೆಗಳು ಜಾಸ್ತಿ ಆದಾಗ ಮೇಲ್ ನೀರೆಲ್ಲ ಬರೋ ಚಾನ್ಸಸ್ ಇರುತ್ತಂತೆ. ಸೊ ಅವಾಗ ಮಕ್ಕಳು ಭಯ ಪಡ್ತಾರೆ ಅಂತ ಹೇಳ್ಬಿಟ್ಟು ಸೀಟ್ಗಳು ಖಾಲಿ ಇದ್ರೂ ಕೂಡ ಮಕ್ಕಳನ್ನ ಸಪ್ರೇಟಾಗಿ ಕೂರ್ಸೋದಕ್ಕೆ ಬಿಡಲಿಲ್ಲ. ನನ್ನ ಮಗಳನ್ನು ನೈನಕ ಕರ್ಕೊಂಡಿದ್ರು. ಸೊ ನಾನು ಕರ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಅವರು ಪ್ರೀತಮ್ನ ಕರ್ಕೊಂಡು ಕುತ್ಕೊಂಡಿದ್ರು. ಸೊ ಎಲ್ಲರೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಸೊ ಸೂರ್ಯ ನೋಡಿದರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ. ಸೊ ಹಾಗಾಗಿ ನಾವೇ ಫಸ್ಟ್ ಬಂದಿರೋದ್ರಿಂದ ನಾವೇ ಮುಂದ್ಗಡೆ ಕೂತ್ಕೊಂಡಿದ್ವಿ. ಸೊ ನೀವು ನೋಡ್ತಾ ಇರ್ಬೋದು, ಸೀಟ್ಗಳೆಲ್ಲ ಖಾಲಿ ಇದೆ. ನಾವು ಬಂದ ತಕ್ಷಣ ಮತ್ತೆ ಕೆಲವೊಂದಿಷ್ಟು ಜನ ಬಂದರು. ಸೊ ನೋಡೋದಕ್ಕೇನೋ ಬ್ಯೂಟಿಫುಲ್ಲಾಗಿ ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿ ಕೊಡ್ತು ಮನಸ್ಸಿಗೆ ನಮಗೆ. ಸ್ನೇಹಿತರೆ, ಸ್ಟಾರ್ಟಿಂಗಲ್ಲಿ ನಾವು ಎಷ್ಟು ಖುಷಿ ಪಟ್ವೋ, ಸೊ ಎಂಡಲ್ಲಂತೂ ಅಷ್ಟೇ ಭಯ ಪಟ್ವಿ. ಬದುಕಿ ಬರ್ತೀವ ಅನ್ನೋದೇ ನಮಗೆ ಒಂದು ಭಯ ಸ್ಟಾರ್ಟ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಎಲ್ಲರೂ ದೊಡ್ಡ ದೊಡ್ಡ ಕಣ್ಣು ಬಿಟ್ಕೊಂಡು ಹಾಗೇ ನೋಡ್ತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು. ಯಾಕೆ ಅಂದರೆ ಇನ್ನೊಂದು ಅರ್ಧ ಕಿಲೋಮೀಟ್ರ್ ಇರಲಿಲ್ಲ ಸ್ನೇಹಿತರೆ ದಡ ಬಂದುಬಿಟ್ಟು. ಬಟ್ ಬೋಟ್ ಅಲ್ಲಿಗೆ ಹೋಗ್ತಾನೆ ಇಲ್ಲ, ಸಿಕ್ಕಾಪಟ್ಟೆ ಅಲ್ಲೇ ಸುಮ್ಮನೆ ರೌಂಡ್ ಹೊಡೀತಾನೇ ಇದೆ. ಯಾಕೆಂದರೆ ಈವ್ನಿಂಗ್ ಟೈಮು ಅಷ್ಟೊಂದು ಅಲೆಗಳು ಸ್ಪೀಡಾಗಿರುತ್ತೆ, ಹೋಗೋದು ಬರೋದು ತಡನೇ ಆಗೋದಿಲ್ಲ. ಹಾಗಾಗಿ ಬೋಟ್ ಬಂದುಬಿಟ್ಟು ದಡಕ್ಕೆ ಹೋಗ್ತಾನೆ ಇಲ್ಲ. ಅದರಲ್ಲೂ ನಮ್ಮ ಎದುರುಗಡೆ ಇರೋ ಒಂದು ಬೋಟ್ ಬಂದ್ಬಿಟ್ಟು ಬಿದ್ದೋಗ್ಬಿಡ್ತು, ನೋಡ್ತಾ ಇರ್ಬೋದು. ಮೇಲ್ಗಡೆ ಎಳೆದು ಎಳೆದು ಹಾಕ್ಕೊಳ್ತಾರೆ. ಸೇಫ್ ಜಾಕೆಟ್ಸ್ ಇರುತ್ತೆ, ಬಟ್ ಆದ್ರೂ ಮನಸ್ಸಿಗೆ ಏನೋ ಒಂಥರ ಭಯ. ಚಿಕ್ಕ ಮಕ್ಳು ಏನಾದರೂ ಆದರೆ ಅಥವಾ ಯಾರಾದರೂ ಭಯ ಪಡೋ ಒಂಥರ ಆದರೆ ಅಲ್ಲೇ ಹಾರ್ಟ್ ಅಟ್ಯಾಕ್ ಆಗೋದಷ್ಟೇ. ಸೊ ಇನ್ನೂ ಎಷ್ಟೊಂದು ದೂರ ಇದೆ, ಅಲೆಗಳು ನೋಡಿದ್ರೆ ಸಿಕ್ಕಾಪಟ್ಟೆ ಸ್ಪೀಡ್ ಇದೆ. ಸೊ ಅಲ್ಲಿ ರೌಂಡ್ ಹೊಡಿತಾ ಇತ್ತು ಅಂತ ಹೇಳ್ಬಿಟ್ಟು ಅಲ್ಲಿರ್ತಕ್ಕಂಥ ಬೋಟ್ ಡ್ರೈವರ್ಸ್ಗಳೆಲ್ಲ ಬಂದರು. ಬಂದುಬಿಟ್ಟು ಗಾಡಿನ ಎಳ್ಕೊಂಡೋದ್ರು ಒಂದು ಅರ್ಧ ಕಿಲೋಮೀಟ್ರಷ್ಟು ಸ್ನೇಹಿತರೆ. ಸೊ ಬಂದುಬಿಟ್ಟು ಅದನ್ನು ದಡಕ್ಕೆ ತಳ್ಕೊಂಡೋದ್ರು. ಹಾಗಾಯಿತು ನನಗೆ ಒಂದು ಕ್ಷಣ ಎದೆನೇ ಜಲ್ಲಂತು, ಏನಪ್ಪ ಇದು ಹೀಗಾಗೋಯ್ತು ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ತುಂಬ ಜನ ಇರ್ತಾರೆ. ಆ ಥರ ಆದ ತಕ್ಷಣ ಎಷ್ಟು ಜನ ಬಂದರು ಹೆಲ್ಪಿಗೆ ಅಂತ ಅಂತೀರ, ತುಂಬ ಜನ ಹೆಲ್ಪಿಗೆ ಬಂದುಬಿಟ್ಟಿದ್ರು. ಸೊ ನೆಕ್ಸ್ಟ್ ಸ್ನೇಹಿತರೆ, ಮತ್ತೆ ಜರ್ನಿ ಸ್ಟಾರ್ಟ್ ಮಾಡಿ ನೈಟು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ನಿಲ್ಲಿಸ್ಕೊಂಡ್ವಿ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಇನ್ನು ವಾಶ್ರೂಮ್ಗೆಲ್ಲ ಹೋಗ್ಕೊಂಡು ನೆಕ್ಸ್ಟು ಮತ್ತೆ ಜರ್ನಿ ಸ್ಟಾರ್ಟ್ ಮಾಡಬೇಕಿತ್ತು. ಸೊ ಸ್ವಲ್ಪ ಅಣ್ಣ ವಾಕ್ ಮಾಡ್ತಾರೆ ಅಂತ ಬಿಟ್ಟು, ಯಾಕೆಂದರೆ ಕೂತು ಕೂತು ಕಾಲೆಲ್ಲ ಗಂಟು ಹಿಡಿದೋಗಿರುತ್ತೆ. ಸೊ ನಾವು ಎಲ್ಲಾದರೂ ಊಟಕ್ಕೆ ಹೋದಾಗ ಅಥವಾ ನಾವು ಬೀಚಲ್ಲಿ ಆಟ ಆಡೋದಕ್ಕೆ ಹೋದಾಗ ಅವಾಗೆಲ್ಲ ಅಣ್ಣ ಕಾರಲ್ಲೇ ಕೂತಿರ್ತಾರೆ. ಸೊ ಜಾಸ್ತಿ ಹೊತ್ತು ಹಾಗೆ ಕೂರಬಾರ್ದು ಅಂತೇಳ್ಬಿಟ್ಟು ಅಕ್ಕ ಬಂದುಬಿಟ್ಟು ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡಿಸಿದ್ರು.
ಸೊ ನಾವು ಕೂಡ ಊಟ ಮುಗಿಸ್ಕೊಂಡು ಮತ್ತೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ ಸ್ನೇಹಿತರೆ. ಹಾಗೆ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು? ಇಷ್ಟ ಆಯಿತಾ? ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ take care, bye, love you all, thank you for the watching.